ಸೋಮವಾರದಿಂದ ಶುರುವಾಗಲಿರುವ ಜಾತಿ ಗಣತಿಗೆ ವಿರೋಧ ವ್ಯಕ್ತಪಡಿಸಿದ್ದ ಒಕ್ಕಲಿಗ ಸಮುದಾಯ ಮಹತ್ವದ ಸಭೆ ನಡೆಸಿದ್ದು, ಒಕ್ಕಲಿಗ ಅಂತ ಬರೆಸಲು ತೀರ್ಮಾನಿಸಿದೆ. ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿ ಕಲಂನಲ್ಲಿ ಒಕ್ಕಲಿಗ ಅಂತ ಬರೆಸುವಂತೆ ಸಮುದಾಯದ ಎಲ್ಲರಿಗೂ ಮಾಹಿತಿ ಕೊಟ್ಟು ಅರಿವು ಮೂಡಿಸಲು ನಿರ್ಧರಿಸಲಾಗಿದೆ. ಇನ್ನು ಸಭೆ ಬಳಿಕ ಮಾತನಾಡಿದ ಕೇಂದ್ರ ಸಚಿವ ಕುಮಾರಸ್ವಾಮಿ, ಇದು ಇನ್ನೊಂದು ಕಾಂತರಾಜ್ ವರದಿ ಅಲ್ಲ, ಅದಕ್ಕಿಂತಲೂ ಕೆಟ್ಟದಾಗಿ ಇರುತ್ತೆ ಅಂದಿದ್ದಾರೆ. ಕಾಂತರಾಜ್ ಆಯೋಗ, ಜಯಪ್ರಕಾಶ್ ಆಯೋಗ, ಈಗ ಮೂರನೇ ಆಯೋಗ ರಚನೆಯಾಗಿದೆ. ಈ ರೀತಿಯ ಆಯೋಗ ರಚನೆ ಮಾಡಬೇಕಾದ್ರೆ ಏನೆಲ್ಲ ಅಪ್ಲೈ ಮಾಡಿದ್ದಾರೆ ಅಂತ ಪ್ರಶ್ನಿಸಿದ್ರು. ಜಾತಿ ಗಣತಿ ಸಮೀಕ್ಷೆ ತೀರ್ಮಾನವನ್ನ ತುಂಬು ಹೃದಯದಿಂದ ಸ್ವಾಗತ ಮಾಡಿದ್ದೇವೆ ಅಂತ ನಿರ್ಮಲಾನಂದ ಸ್ವಾಮೀಜಿ ಹೇಳಿದ್ದಾರೆ. 15 ದಿನಗಳ ಕಾಲ ಸಮೀಕ್ಷೆ ಮಾಡಲಾಗ್ತಿದೆ. ಇದರಲ್ಲಿ 9 ದಿನ ನವರಾತ್ರಿ ಆಚರಣೆ ಇರ್ತಾರೆ. ಒಟ್ಟು 10 ದಿನ ನವರಾತ್ರಿ ಇರುವಾಗ ಸಮೀಕ್ಷೆ ಮಾಡಿದ್ರೆ ಯಾವ ರೀತಿ ಫಲಿತಾಂಶ ನೀಡಲು ಸಾಧ್ಯ ಅಂತ ಪ್ರಶ್ನಿಸಿದ್ರು. ಮತ್ತೆ ಹಿಂದಿನ ರೀತಿಯ ಸಮಸ್ಯೆ ಬಂದರೆ ಸಮೀಕ್ಷೆಯ ಉದ್ದೇಶ ಹಾಳಾಗಲಿದೆ. 45 ದಿನಗಳ ಕಾಲ ಮಾಡಿ ಬಳಿಕ 15 ದಿನಗಳ ಅವಕಾಶ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ಗೊಂದಲ ಇರುವ ಕಾರಣಕ್ಕೆ ಮುಂದೂಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ತೇವೆ ಅಂದ್ರು. ಇನ್ನು ಜಾತಿ ಕಾಲಂನಲ್ಲಿ ಒಕ್ಕಲಿಗ ಎಂದೇ ಬರೆಸಬೇಕು ಅಂತ ತೀರ್ಮಾನ ಮಾಡಲಾಗಿದೆ. ಕೋಡ್ 1541 ಅಂತ ಬರೆಸಬೇಕು ಅಂತ ಹೇಳಿದ್ದೇವೆ. ಉಪಜಾತಿಗಳನ್ನ ಬರೆಸಲು ಅವರಿಗೆ ಬಿಟ್ಟಿದ್ದೇವೆ ಅಂತ ನಿರ್ಮಲಾನಂದ ಸ್ವಾಮೀಜಿ ಹೇಳಿದ್ರು. ಜಾತಿ ಜನಗಣತಿಯಲ್ಲಿ ದಿನಕ್ಕೊಂದು ಎಡವಟ್ಟು ಬಯಲಾಗ್ತಿದೆ. ಒಕ್ಕಲಿಗ ಲಿಂಗಾಯತರ ಬಳಿಕ ಬ್ರಾಹ್ಮಣ ಉಪಪಂಗಡಗಳು ಆಕ್ಷೇಪ ವ್ಯಕ್ತಪಡಿಸುತ್ತಿವೆ. ಹಿಂದೂ ಜಾತಿಗಳನ್ನ ಬರೀ ಕ್ರಿಶ್ಚಿಯನ್ಗೆ ಮಾತ್ರ ಸೇರಿಸಿಲ್ಲ, ಮುಸ್ಲಿಂ ಧರ್ಮಕ್ಕೂ ಸೇರಿಸಲಾಗಿದೆಯಂತೆ. ಈ ಬಗ್ಗೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಸಚಿವ ದಿನೇಶ್ ಗುಂಡೂರಾವ್ ಪತ್ರ ಬರೆದಿದ್ದಾರೆ. ಪತ್ರ ಬರೆದು ಜಾತಿ ಪಟ್ಟಿ ಕೈಬಿಡುವಂತೆ ಸಲಹೆ ನೀಡಿದ್ದಾರೆ. ಪತ್ರದಲ್ಲಿ ಆಯೋಗದ ಎಡವಟ್ಟನ್ನ ದಿನೇಶ್ ಗುಂಡೂರಾವ್ ಉಲ್ಲೇಖ ಮಾಡಿದ್ದಾರೆ. ಕ್ರಮ ಸಂಖ್ಯೆ 210 ಬ್ರಾಹ್ಮಣ ಅಂತ ನಮೂದಾಗಿರುತ್ತೆ. ಕ್ರಮ ಸಂಖ್ಯೆ 1216ರಲ್ಲಿ ಸ್ಮಾರ್ತ ಬ್ರಾಹ್ಮಣ ಅಂತ ಮತ್ತು 477ರಲ್ಲಿ ಹೊಯ್ಸಳ ಕರ್ನಾಟಕ ಅಂತ ನಮೂದಾಗಿರುತ್ತೆ. ಒಬ್ಬ ವ್ಯಕ್ತಿಯು ಹೊಯ್ಸಳ ಕರ್ನಾಟಕನೂ ಆಗಿದ್ದು ಅದೇ ವ್ಯಕ್ತಿಯು ಸ್ಮಾರ್ತ ಬ್ರಾಹ್ಮಣನೂ ಆಗಿರ್ತಾನೆ, ಅದೇ ವ್ಯಕ್ತಿಯು ಬ್ರಾಹ್ಮಣನೂ ಆಗಿರ್ತಾನೆ. ಹಾಗಾಗಿ ಬಹಳ ಗೊಂದಲ ಆಗಿದೆ. ಮಾಧ್ವ ಬ್ರಾಹ್ಮಣ, ಶ್ರೀ ವೈಷ್ಣವ ಬ್ರಾಹ್ಮಣ ಮುಂತಾದ ಉಪ ಪಂಗಡಗಳ ಬಗ್ಗೆಯೂ ಸಹ ಗೊಂದಲ ಆಗಿದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಬ್ರಾಹ್ಮಣ ಎಂಬ ಜಾತಿ ಇರೋದಿಲ್ಲ. ಬ್ರಾಹ್ಮಣನಾಗಿದ್ದಲ್ಲಿ ಅವನು ಹಿಂದೂ ಧರ್ಮಕ್ಕೆ ಮಾತ್ರ ಸೇರಿದವನಾಗಿರಬೇಕು ಅಂತ ಪತ್ರ ಬರೆದಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.